ನಮಸ್ತೆ ಸ್ನೇಹಿತರೆ, ಲಕ್ಷ್ಮೀಪುರ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನೇ ರಚನೆ ಮಾಡಿ ಹಾಡಿರ್ತಕ್ಕಂತಹ ಒಂದು ಗೀತೆ, ಕನ್ನಡ ರಾಜ್ಯೋತ್ಸವ ಕುರಿತಾದಂತಹ ಗೀತೆ. ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಉತ್ಸವ ಉತ್ಸವ ಉತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ. ಉತ್ಸವ ಉತ್ಸವ ಉತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ. ನಮ್ಮ ಭಾಷೆಯು 2000ಕ್ಕೂ ಹೆಚ್ಚು ವರ್ಷ ಇತಿಹಾಸ ಹೊಂದಿದೆ. ನಮ್ಮ ಭಾಷೆಯು 2000ಕ್ಕೂ ಹೆಚ್ಚು ವರ್ಷ ಇತಿಹಾಸ ಹೊಂದಿದೆ. ಕನ್ನಡ ನಾಡು ಗಂಧದ ಬೀಡು, ಚಿನ್ನದ ನಾಡು, ರೇಷ್ಮೆಯ ನಾಡಾಗಿದೆ, ರೇಷ್ಮೆಯ ನಾಡಾಗಿದೆ. ಉತ್ಸವ ಉತ್ಸವ ಉತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ. ಉತ್ಸವ ಉತ್ಸವ ಉತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ. ರನ್ನ ಪಂಪ ಕವಿಗಳು ಹುಟ್ಟಿದ ನಾಡು, ರನ್ನ ಪಂಪ ಕವಿಗಳು ಹುಟ್ಟಿದ ನಾಡು, ಕಿತ್ತೂರು ಚೆನ್ನಮ್ಮ ಆಳಿದ ನಾಡು, ಕಿತ್ತೂರು ಚೆನ್ನಮ್ಮ ಆಳಿದ ನಾಡು. ಬೇಲೂರು ಹಳೆಬೀಡು ಶಿಲ್ಪಕಲೆ ಅಂದ, ಬೇಲೂರು ಹಳೆಬೀಡು ಶಿಲ್ಪಕಲೆ ಅಂದ, ಮೈಸೂರು ಅರಮನೆ ಬಲು ಚಂದ, ಮೈಸೂರು ಅರಮನೆ ಬಲು ಚಂದ. ಉತ್ಸವ ಉತ್ಸವ ಉತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ. ಕಾಯಕವೇ ಕೈಲಾಸ ಎಂದು ಸಾರಿದ ಬಸವಣ್ಣನ ನಾಡು, ಕಾಯಕವೇ ಕೈಲಾಸ ಎಂದು ಸಾರಿದ ಬಸವಣ್ಣನ ನಾಡು. ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಹುಟ್ಟಿದ ನಾಡು, ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಹುಟ್ಟಿದ ನಾಡು.
ಉತ್ಸವ ಉತ್ಸವ ಉತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ. ಧನ್ಯವಾದಗಳು. ನಮಸ್ಕಾರ.